ಈ ದಿನದ ದೇವರ ವಾಕ್ಯ ಮತ್ತಾಯ ಹದಿನಾರು ಇಪ್ಪತ್ತಾರನೇ ವಚನ. ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ಪ್ರಾಣ ನಷ್ಟಪಟ್ಟರೆ ಅವನಿಗೆ ಪ್ರಯೋಜನವೇನು? ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ಮಗಳೇ, ಮಗನೇ, ಈ ಲೋಕದ ಐಶ್ವರ್ಯಕ್ಕಾಗಿ, ಈ ಲೋಕದ ಸಂಪಾದನೆಗಾಗಿ ನೀನು ಹಗಲು ರಾತ್ರಿ ನಿದ್ದೆ ಇಲ್ಲದೆ ಊಟವಿಲ್ಲದೆ ಪ್ರಯಾಸ ಪಡುತ್ತಾ ಇದ್ದೀಯಾ. ಇಷ್ಟೆಲ್ಲ ಸಂಪಾದಿಸಿಕೊಂಡರೂ ಏನು ಪ್ರಯೋಜನ? ನೀನು ಆತ್ಮಿಕವಾಗಿ ಜೀವಿಸದೆ ಹೋದರೆ ಇವೆಲ್ಲವೂ ನಶ್ವರ ಎಂಬುದಾಗಿ ದೇವರು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ. ನೀವು ಈ ಬ್ಯುಸಿಯಾದ ಶೆಡ್ಯೂಲ್ನಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡಲು ಆಗುತ್ತಿಲ್ಲವೇ? ದೇವರ ವಾಕ್ಯವನ್ನು ಓದಲು ಆಗುತ್ತಿಲ್ಲವೇ? ಆತ್ಮಿಕ ಕಾರ್ಯಗಳು ಮಾಡಲು ನಿಮ್ಮಿಂದ ಆಗುತ್ತಿಲ್ಲವೇ? ಹಾಗಿದ್ದರೆ ಒಂದು ನಿಮಿಷ ನಿಮ್ಮ ಜೀವಿತವನ್ನು ನೀವು ಯೋಚನೆ ಮಾಡಿರಿ. ಇಷ್ಟೆಲ್ಲ ಸಂಪಾದಿಸಿಕೊಂಡು, ಇಷ್ಟೆಲ್ಲ ಪ್ರಯಾಸಪಟ್ಟು, ನಿದ್ದೆ ಇಲ್ಲದೆ, ಸಮಾಧಾನವಿಲ್ಲದೆ, ಟೆನ್ಷನ್ನಲ್ಲಿ ಜೀವಿತವನ್ನು ಜೀವಿಸಿ ನೀನು ಎಲ್ಲವನ್ನು ಗಳಿಸಿದರೂ ಒಂದು ದಿನ ಅವೆಲ್ಲವನ್ನು ಬಿಟ್ಟು ನೀನು ಹೋಗಬೇಕಲ್ಲವೇ? ನಿನ್ನ ಮರಣದ ಜ ನಂತರ ನಿನ್ನ ಜೀವಿತ ಏನು ಎಂಬುದಾಗಿ ಒಂದು ನಿಮಿಷ ಯೋಚಿಸು. ನೀನು ದೇವರನ್ನು, ಯೇಸು ಸ್ವಾಮಿಯನ್ನು ಸ್ವಂತ ರಕ್ಷಕನು ಎಂಬುದಾಗಿ ನೀನು ಅಂಗೀಕರಿಸದೆ ಹೋದರೆ ಇವೆಲ್ಲವನ್ನು ಸಂಪಾದಿಸಿಕೊಂಡರೂ ಅದು ವ್ಯರ್ಥ. ಆದ್ದರಿಂದ ಪ್ರಿಯರೇ, ಇರುವಂಥ ಸಮಯದಲ್ಲಿ ದೇವರಿಗಾಗಿ ಮೀಸಲಿಡಿರಿ. ಒಂದು ದಿನಕ್ಕೆ ಎರಡು ತಾಸು ಇಪ್ಪತ್ತು ನಿಮಿಷ ನೀವು ದೇವರನ್ನು ಪ್ರಾರ್ಥಿಸಬೇಕು, ವಾಕ್ಯ ಓದಬೇಕು. ಇದು ಯಾವ ರೀತಿ ನಾವು ದಶಮಾಂಶವನ್ನು ಕೊಡುತ್ತೇವೆ ಅದೇ ರೀತಿಯಲ್ಲಿ ಇರುವಂಥದ್ದಾಗಿದೆ. ನೀನು ಒಂದು ದಿನದಲ್ಲಿ ದೇವರ ಸನ್ನಿಧಾನದಲ್ಲಿ ಎಷ್ಟೊತ್ತು ಪ್ರಾರ್ಥನೆ ಮಾಡುತ್ತೀಯಾ? ನೀನು ಹೆಚ್ಚಾಗಿ ಯಾವ ವಿಷಯದಲ್ಲಿ ನಿನ್ನ ಮನಸ್ಸು ಈ ದಿನ ಇದೆ ಎಂಬುದಾಗಿ ಒಂದು ನಿಮಿಷ ನೀನು ಯೋಚನೆ ಮಾಡಿಕೊ. ಸತ್ಯವೇದದಲ್ಲಿ ನೋಡುವಾಗ ಅಬ್ರಹಾಮ ಮತ್ತು ಲೋಟನ ಜೀವಿತವನ್ನು ನೋಡುತ್ತೇವೆ. ಅಬ್ರಹಾಮ ಮತ್ತು ಲೋಟನಿಗೆ ಆಸ್ತಿಯ ಕುರಿತಾಗಿ, ಅಂದರೆ ಅವರ ದನ ಕಾಯುವವರು ಜಗಳ ಮಾಡುವಾಗ, ಆಗ ಅಬ್ರಹಾಮನು, ನಾವು ಬಂಧುಗಳಾಗಿರುವಂಥ ನಾವು ಜಗಳ ಮಾಡಬಾರದು, ನೀನು ಯಾವ ಕಡೆ ಹೋಗುತ್ತೀಯೋ ನಾನು ಅದರ ವಿರುದ್ಧವಾಗಿ ಹೋಗುತ್ತೇನೆ, ನೀನು ಉತ್ತರಕ್ಕೆ ಹೋದರೆ ನಾನು ದಕ್ಷಿಣಕ್ಕೆ ಹೋಗುತ್ತೇನೆ ಎಂಬುದಾಗಿ ಅಬ್ರಹಾಮನು ಹೇಳುತ್ತಾನೆ. ಆಗ ಲೋಟನು, ಬೇಡ, ನಾವು ದೇವರ ಮಕ್ಕಳು, ನಾವು ಒಂದಾಗಿ ಇರೋಣ ಎಂಬುದಾಗಿ ಹೇಳದೆ ಆತವನ್ನು ಕಣ್ಣು ತೆರೆದು ನೋಡಿ ಸೋದೋಮ್ ಗೊಮೋರ ಪಟ್ಟಣವನ್ನು ಆತನು ಬಯಸುತ್ತಾನೆ. ಆದರೆ ಸೋದೋಮ್ ಗೊಮೋರ ಪಟ್ಟಣ ನೋಡಲು ಸುಂದರವಾಗಿತ್ತೇ ಹೊರತು ಅದು ಪಾಪದಿಂದ ಕೂಡಿರುವಂಥದ್ದಾಗಿತ್ತು. ಅಲ್ಲಿ ಬಹಳವಾದಂಥ ಪಾಪ ಇತ್ತು, ದೇವರ ಕೋಪವು ಅದರ ಮೇಲೆ ನೆಲೆಯಾಗಿತ್ತು. ಆದರೆ ಲೋಟನು ಅದನ್ನೇ ಬಯಸಿ ಹೋದನು. ಕೊನೆಗೆ ದೇವರು ಆ ಒಂದು ಸೋದೋಮ್ ಗೊಮೋರ ಪಟ್ಟಣದ ಜನರ ಪಾಪದ ಜೀವಿತವನ್ನು ನೋಡಿ ತುಂಬ ಬೇಸತ್ತು ಆತನು ಆ ಒಂದು ಯಾಕಾದರೂ ಈ ಜನರನ್ನು ಉಂಟು ಮಾಡಿದೆನೋ ಎಂಬುದಾಗಿ ಆತನು ಆ ಒಂದು ಪಟ್ಟಣವನ್ನು ನಾಶ ಮಾಡಬೇಕೆಂಬುದಾಗಿ ಅಬ್ರಹಾಮನ ಹತ್ತಿರ ಹೇಳುವಾಗ, ಒಬ್ಬನಾದರೂ ಅಲ್ಲಿ ನೀತಿವಂತನಿಲ್ಲವೇ ಎಂಬುದಾಗಿ ಅಬ್ರಹಾಮನು ದೇವರಲ್ಲಿ ಕೇಳಿಕೊಳ್ಳುವಾಗ ಆ ಸೋದೋಮ್ ಗೊಮೋರ ಪಟ್ಟಣದಲ್ಲಿ ನೀತಿವಂತರು ಯಾರೂ ಇರಲಿಲ್ಲ. ಅಬ್ರಹಾಮನ ನಿಮಿತ್ತವಾಗಿ ದೇವರು ಲೋಟನ ಕುಟುಂಬವನ್ನು ಕಾಪಾಡಲು ಬಯಸಿದರು. ಆಗ ಆತನು ಲೋಟನನ್ನು, ಆತನ ಹೆಂಡತಿಯನ್ನು, ಆತನ ಇಬ್ಬರು ಮಕ್ಕಳನ್ನು ಕೈ ಹಿಡಿದು ಕರೆದುಕೊಂಡು ಅರಣ್ಯಕ್ಕೆ ನಡೆಸುವಾಗ ನೀನು ಹಿಂದಿರುಗಿ ನೋಡಬಾರದು ಎಂಬುದಾಗಿ ಹೇಳಿದರು. ಲೋಟನ ಹೆಂಡತಿಯಾದರೂ, ಅಯ್ಯೋ ಸೋದೋಮ್ ಗೊಮೋರ ಪಟ್ಟಣ ಏನಾಯಿತು, ನನ್ನ ಮನೆಯ ಏನಾಯಿತು ಎಂಬುದಾಗಿ ಆಕೆ ಲೋಕವನ್ನು ನೋಡಿ ಹಿಂದಿರುಗಿ ನೋಡುತ್ತಾಳೆ. ನೋಡಿದ ತಕ್ಷಣವೇ ಆಕೆ ಉಪ್ಪಿನ ಕಂಬವಾದಳು. ಆದ್ದರಿಂದ ಪ್ರಿಯರೇ, ಈ ರೀತಿ ಲೋಟನು ತನ್ನ ಕುಟುಂಬವನ್ನು ಲೋಕವನ್ನು ಪ್ರೀತಿಸಿದ್ದರ ನಿಮಿತ್ತವಾಗಿ ಕಳೆದುಕೊಂಡನು. ಈ ದಿನದಲ್ಲಿ ನೀನು ಒಂದು ನಿಮಿಷ ಯೋಚನೆ ಮಾಡು. ನಿನ್ನ ಎಷ್ಟೇ ಬ್ಯುಸಿಯಾದ ಜೀವಿತ ಇದ್ದಾಗಲೂ ನೀನು ದೇವರಿಗಾಗಿ ನೀನು ಏನು ಮಾಡುತ್ತಾ ಇದ್ದೀಯಾ? ನಿನ್ನ ಆತ್ಮಿಕ ಜೀವಿತ ಏನಾಗಿದೆ? ನೀನು ಯಾವುದರ ಹಿಂದೆ ಹೋಗುತ್ತಾ ಇದ್ದೀಯಾ ಎಂಬುದಾಗಿ ಒಂದು ನಿಮಿಷ ಯೋಚಿಸಿ ನೋಡು. ನಿಜವಾಗಿ ಪಶ್ಚಾತ್ತಾಪ ಪಟ್ಟು ಪ್ರಾರ್ಥನೆಯನ್ನು ಮಾಡಲು ಬಯಸುವುದಾದರೆ ನನ್ನೊಟ್ಟಿಗೆ ಹೀಗೆ ಒಂದು ನಿಮಿಷ ಪ್ರಾರ್ಥನೆಯನ್ನು ಮಾಡಿರಿ. ನಮ್ಮನ್ನು ಅತಿಶಯವಾಗಿ ಪ್ರೀತಿ ಮಾಡಿರುವಂಥ ನಮ್ಮ ತಂದೆ ಆಗಿರುವಂಥ ದೇವರೇ, ಅಪ್ಪ, ಈ ಸಮಯಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರ ಅಪ್ಪ ತಂದೆ. ಏಸಪ್ಪ, ವಿಶೇಷವಾಗಿ ಸ್ವಾಮಿ, ಲೋಕವನ್ನು ಅಪ್ಪ ಲೋಕದ ಇಚ್ಛೆ ಆಕಾಂಕ್ಷೆಗಳಿಗೆ ಒಳಗಾಗಿ ಜೀವಿಸಿದಂಥ ನಿನ್ನ ಮಕ್ಕಳನ್ನು ಸ್ವಾಮಿ ನೀನು ಕನಿಕರ ಭಾವದಿಂದ ನೋಡಪ್ಪ. ಒಬ್ಬರಾದರೂ ನಾಶವಾಗಿ ಹೋಗಬಾರದು ಎಂಬುದಾಗಿ ನೀನು ಬಯಸುವ ದೇವರಾಗಿದ್ದೀಯಲ್ಲಪ್ಪ. ಅಪ್ಪ ಕರ್ತನೆ, ನರಕವು ಭಯಾನಕವಾಗಿದೆ. ಆ ನರಕದಿಂದ ಕಾಪಾಡಲು ನೀನು ಕವರಾಗಿದ್ದೀಯಲ್ಲ ಏಸಪ್ಪ. ಈಗ ಸ್ವಾಮಿ, ಈ ದಿನದಲ್ಲಿ ಪಶ್ಚಾತ್ತಾಪದಿಂದ ಇಷ್ಟು ದಿನ ನಾನು ಲೋಕದ ಹಿಂದೆ ಹೋಗಿದ್ದೇನು, ಲೋಕದ ಇಚ್ಛೆಗಳಿಗೆ ಒಳಗಾಗಿ ಜೀವಿಸಿದೆನು ಎಂಬುದಾಗಿ ಇನ್ನು ಮೇಲೆಯಾದರೂ ನಾನು ಆತ್ಮಿಕವಾಗಿ ಜೀವಿಸಲು ಬಯಸುತ್ತೇನೆ. ಮೇಲಿನ ವಿಷಯಗಳನ್ನು ನಾನು, ಅಂದರೆ ಪರಲೋಕದ ವಿಷಯಗಳನ್ನು ನಾನು ಪ್ರೀತಿಸುತ್ತೇನೆ ಎಂಬುದಾಗಿ ಅಪ್ಪ ಪ್ರಾರ್ಥನೆ ಮಾಡುವಂಥ ನಿನ್ನ ಮಕ್ಕಳನ್ನು ಕನಿಕರ ಭಾವದಿಂದ ನೋಡು ಅಪ್ಪ ಕರ್ತನೆ. ಅವರಿಗೆ ಸ್ವಾಮಿ ಕರ್ತನೆ ನಿನ್ನ ಆತ್ಮನ ವರಗಳಿಂದಲೂ ನಿನ್ನ ಆತ್ಮನ ಫಲಗಳಿಂದಲೂ ಅಪ್ಪ ತುಂಬಿಸಿ ನಡೆಸು ಸ್ವಾಮಿ ಕರ್ತರೆ. ಅಪ್ಪ, ನಿಮ್ಮ ಕರುಣೆಯಿಂದ ಅಪ್ಪ ನಿನ್ನ ಮಕ್ಕಳನ್ನು ನಡೆಸುವ ದೇವರು ನೀವಾಗಿರುವುದಕ್ಕಾಗಿ ನಿನಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.